ನಾವು ಎಂಟು ಗಂಟೆಗೆ ಇದ್ವಿ, ಅದರ ಕೆಳಗಡೆ ದೇವಸ್ಥಾನದಲ್ಲಿ ಇದ್ವಿ. ಅಭಿಷೇಕಕ್ಕೆ. ಸೊ ಇಲ್ಲಿಗೆ ಬಂದಿದ್ದೀವಿ, ಗಂಟೆ ಹತ್ರ ಬಂದಿದ್ದೀವಿ. ಇಲ್ಲಿಗೆ ಬಂದರೆ ಮುಗೀತು, ಇನ್ನೇನಿದ್ರು ಡೌನ್ ಇಳಿಯೋದಷ್ಟೇ. ಇಮಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯ ಶುಭದಿತೌ. ಸಿಕ್ಕಾಪಟ್ಟೆ ಜನ ರಶ್ ಆಗ್ಬಿಟ್ಟಿದ್ರು ನೋಡಿ. ಯಪ್ಪಾ, ಜನವೋ ಜನ, ದೇವಸ್ಥಾನ ತುಂಬ ಈಚೆ ಬರ್ತಾವ್ರೆ ಜನ. ಯಾರೋ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹತ್ತುತ್ತಾ ಇದ್ದಾರೆ. ಈಗ ಬಂದಿದ್ರೆ ನಿಜ ಹತ್ತಕ್ಕಾಗ್ತಿರ್ಲಿಲ್ಲ ನಮ್ಮ ಕೈಯಲ್ಲಿ ಬಿಡು. ಹ್ಮ್. ಈಗ ನೋಡು ಜನ ಜಂಗ್. ನೋಡೋಣ ಎಲ್ಲಿ ಚಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಸೊ ಇವತ್ತು ಲಾಸ್ಟ್ ಕಾರ್ತಿಕ್ ಸೋಮವಾರ ಆಗಿರುತ್ತೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ಪೂಜೆ ಮಾಡಿ ದೀಪ ಹಚ್ಚಿ ನೋಡಿ ಪೂಜೆ ಆಗಿದೆ. ಸೊ ಈಗ ನಾವು ಮನೆ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಹಾಗಾಗಿ ಬೆಳಗ್ಗೆನೇ ಎದ್ದಿದ್ದೀವಿ. ಇನ್ನು ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಸೊ ಈಗ ಹೊರಡಬೇಕು ನಾವು. ಎಲ್ಲ ರೆಡಿ ಆಗ್ತಾ ಇದ್ದಾರೆ, ಎಲ್ಲ ಪ್ಯಾಕ್ ಕೂಡ ಆಗಿದೆ, ಪೂಜೆ ಆಗಿದೆ. ಸೊ ತುಂಬ ರಶ್ ಕೂಡ ಇರ್ತಾರೆ ಇವತ್ತು ಮನೆ ದೇವಸ್ಥಾನದಲ್ಲಿ, ಲಾಸ್ಟ್ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ. ಸೊ ಬೇಗನೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಆ್ಯಂಡ್ ಅಲ್ಲಿಗೆ ಹೋಗ್ತಾ ಕ್ಲಿಪ್ಪಿಂಗ್. ಇವತ್ತಿನ ಡೇ ಫುಲ್ ನಮ್ಮ ಮನೆ ದೇವರ ದರ್ಶನ ಆಗಿರುತ್ತೆ. ಸೊ ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
Hi hello welcome back to Vidhyashree's vlog. ಈ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ because ನಾವು ಧರ್ಮಸ್ಥಳದ ಲಾಗ್ಸೇ ಇತ್ತು. ಸೊ ಅದನ್ನೆಲ್ಲ ಎಡಿಟ್ ಮಾಡಿ ಆಗ ಹಾಕೋದೇ ಆಗೋಗಿತ್ತು. ಸೊ ಯಾಸ್ ಬನ್ನಿ ಈಗ ನಾವು ಹೊರಡೋಣ. ಆಲ್ರೆಡಿ ನಾವು ಇನ್ನೇನು ರೀಚ್ ಆಗ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿನ ವಾತಾವರಣ ಅಂತೂ ಸೂಪರ್ ಆಗಿರುತ್ತೆ. ಹಳ್ಳಿಗಳು ಎಲ್ಲ ಹೋಗ್ಬೇಕಲ್ಲ, ರಾಮನಗರ ಹತ್ರ ಇರೋದು ನಮ್ಮ ಮನೆ ದೇವರು. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ನನ್ನ ತುಂಬ ಒಂದು ವರ್ಷದಿಂದ ಫಾಲೋ ಮಾಡ್ಕೊಂಬರೋರನ್ನ ನಮ್ಮ ಮನೆ ದೇವ್ರು ಎಲ್ಲಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಫುಲ್ ಮಂಜಾಗಿ ಮಂಜು ಕವ್ದ್ಕೊಂಡ್ಬಿಟ್ಟಿತ್ತು. ಸೊ ಫೈನಲಿ ರೀಚ್ ಆಗಿದ್ದೀವಿ. ಈಗ
ಬಂದಿದ್ದೀವಿ. ಈಗ ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ ಮೇಲೆಗಡೆಗೆ ಅಂತ, because late ಆಗುತ್ತೆ. ಸೊ ಅದಕ್ಕೆ ಇಡ್ಲಿ, ವಡೆ, ಚಟ್ನಿ ಆ್ಯಂಡ್ ಇವ್ರು ರೈಸ್ ಬಾತ್ ತಗೊಂಡ್ರು, ಲೆಮನ್ ರೈಸ್.
ಸ್ಟಾರ್ಟೆಡ್. ಈಗ ಶುರು ಮಾಡ್ತಾ ಇದ್ದೀವಿ. ಟೈಮ್ ಬಂದು ನೈನ್ಗಿನ ಟೆನ್ ಮಿನಿಟ್ಸ್ ಇದೆ. ಹಾಂ, ನಡಿ ನಡಿ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಕೋತಿಗಳು ಸರ್, ಕೋತಿಗಳು ಎಲ್ಲ. ಸೊ ಕೆಳಗಡೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಮೇಲೆಗಡೆಗೆ ಹೋಗಬೇಕು. ಸೊ ಒಂದು ಸರ್ಪ್ರೈಸ್ ಏನು ಅಂದರೆ, ಯಾರೋ ಬಂದಿದ್ದಾರೆ, ತೋರಿಸ್ತೀನಿ. ಮೇಲೆಗಡೆ ಹೋಗ್ತೀವಿ, ಆವಾಗ ತೋರಿಸ್ತೀನಿ. ಆ್ಯಂಡ್ ಇದು ನನ್ನ ಪುಟ್ಟ ಗಣಪ.
ಕೆಳಗಡೆ ಇರೋ ದೇವರಿಗೆಲ್ಲ ಪೂಜೆ ಎಲ್ಲ ಆಯಿತು.
ಹಾಂ ಹಾಂ, ಹೊಸದು ಇದು ಮೆರವಣಿಗೆ ದೇವರು.
ವೀರಭದ್ರ ಸ್ವಾಮಿ ದೇವಸ್ಥಾನ ದೇವರು ಅಂತ ಇದ್ದಾರೆ. ಸೊ ಕೆಳಗಡೆ ಅವರಿಗೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಮೇಲೆಗಡೆಗೆ ನಾವು ಬೆಟ್ಟ ಹತ್ತೋದಕ್ಕೆ ಶುರು ಮಾಡೋದು.
Thank you.
ಆ್ಯಂಡ್ ಇಲ್ಲಿಂದು ಒಂದು ಸ್ಪೆಷಾಲಿಟಿ ಕೆಳಗಡೆದು ಏನು ಅಂದರೆ, ಸೊ ಈ ಕಡೆಯಿಂದ ನೋಡಿದ್ರೆ ಮೂರು ಲಿಂಗಗಳು ಕಾಣಿಸುತ್ತೆ.
ಬೆಟ್ಟ ಬೆಟ್ಟ
ಆ್ಯಂಡ್ ಆ ಕಡೆ ಹೋಗಿ ನೋಡಿದ್ರೆ ಮಿಡಲಲ್ಲಿ ಪಾರ್ವತಿ ತಾಯಿ ಇರುತ್ತೆ ಅನ್ನೋದು ಒಂದು ಸ್ಪೆಷಾಲಿಟಿ. ಆ್ಯಂಡ್ ಈಗ ಇದನ್ನೆಲ್ಲ ಸುತ್ತೋಡ್ಕೊಂಡು ಇಲ್ಲೂ ಕೂಡ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ನೋಡಬೇಕು ನಾವು. ಆ್ಯಂಡ್ ಈ ಸಲ ನಮ್ಮ ಮಾವ ಬಂದಿರಲ್ಲ, ಯಾಕಂದರೆ ಅವರು ದುಬೈ ಟ್ರಿಪ್ಪಲ್ಲಿದ್ದಾರೆ. ಸೊ ಹಾಗಾಗಿ ನಾವೇ ಮಿಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ.
ಹಾಗೇ ಇದೆ. ಈಗ ಶುರು ಮಾಡಿದ್ದೀವಿ.
ಈಗ ಫೈನಲಿ ಶುರು.
ಆಲ್ಮೋಸ್ಟ್ ಒನ್ ಅವರ್ ಆದರೂ ಬೇಕು ನಮಗೆ ಹತ್ತೋದಕ್ಕೆ. ಇಳ್ದು ಹತ್ತಿ ಇಳ್ದು ಹತ್ತಿ ಮಾಡೋದಕ್ಕೆ. ಟೆನ್ ಓ ಕ್ಲಾಕ್ಗೆ ಅಭಿಷೇಕ ಶುರು ಆಗುತ್ತೆ. ಸೊ ಅಷ್ಟೊತ್ತಿಗೆ ರೀಚ್ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. What A ಬ್ಯೂಟಿಫುಲ್ಲಾಗಿ ಸಕ್ಕತ್ತಾಗಿದೆ ಗೊತ್ತಾ, ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಆ್ಯಂಡ್ ಇದು ಬಂದು ಚೌಟ್ರಿ ಕಟ್ತಾ ಇರೋದು ಊಟಕ್ಕೆ, ಅನ್ನ ಪ್ರಸಾದಕ್ಕೆ ಎಲ್ಲ ಅದಕ್ಕೂ. ಸೊ ಚಂದು ಅವ್ರು ಬ್ಯಾಗ್ ತಗೊಳಕೊಂಡಿದ್ದಾರೆ ಈಗ ಮೇಲೆ ಎತ್ಕೊಂಡು ಹೋಗೋದಕ್ಕೆ. Let's go. ಇಲ್ಲಿಂದ ಆ್ಯಕ್ಚುಯಲ್ ಟಾಸ್ಕ್ ಶುರು.
ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ವೆದರು. ಈ ಲೇಕನ್ನು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೊಂದು ರೆಸಾರ್ಟ್ ಕೂಡ ಇದೆ. ಸೊ ಇಷ್ಟು ಬೇಗ ಬಂದ್ರೇ ನಾವು ಬೆಟ್ಟ ಹತ್ತೋದಕ್ಕಾಗೋದು. ಲೆವೆನ್ ಓ ಕ್ಲಾಕ್ ಮೇಲೆ ಯಾವಾಗೂ ಯೂಶ್ವಲಿ ನಮ್ಮ ಮಾವ ಕರ್ಕೊಂಬರ್ತಾ ಇದ್ದಿದ್ದು. ಸೊ ಅಷ್ಟೊತ್ತಿಗೆ ಬಂದರೆ ಸ್ವಲ್ಪ ಬಿಸಿಲೆಲ್ಲ ಬಂದ್ಬಿಟ್ಟಿರುತ್ತೆ, ಬೆಟ್ಟ ಹತ್ತೋದಕ್ಕೆ ಆಗೋದೇ ಇಲ್ಲ. ಆ್ಯಂಡ್ ಇಲ್ಲಿ ನೋಡಿ ಯಾರು ಬಂದಿದ್ದಾರೆ, ವೈಶಾಖ್ ಕೂಡ ಬಂದಿದ್ದಾನೆ. ಸೊ ಅವ್ನ ಫ್ರೆಂಡ್ ಅವ್ರ ಮನೆ ದೇವರು ಇದೆ ಅಂತೆ. ಸೊ ಹಾಗಾಗಿ ಅವ್ರು ಕರ್ಕೊಂಬಂದಿದ್ರು. ಅವ್ರೇನು ಅಭಿಷೇಕಕ್ಕೆಲ್ಲ ಇರಲಿಲ್ಲ, ಬೇಗನೆ ಹತ್ತಿ ಬೇಗ ಇಳಿದ್ಬಿಟ್ಟಿದ್ದಾರೆ. ಸೊ ಅವ್ನು ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು.
ನಾವು ಎಂಟು ಗಂಟೆಗೆ ಇದ್ವಿ, ಅದರ ಕೆಳಗಡೆ ದೇವಸ್ಥಾನದಲ್ಲಿದ್ವಿ. ಅಭಿಷೇಕಕ್ಕೆ ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದಿದ್ದೀವಿ ಈಗ. ಹಾಂ ಹಾಂ ಅರ್ಧ ಏನು ಮುಕ್ಕಾಲು ದಾರಿಗೆ ಬಂದ್ಬಿಟ್ಟಿದ್ದೀವಿ. ಹಾಂ, ಇನ್ನಿಷ್ಟೇ ಇರೋದು, ಇಷ್ಟು ಹತ್ಬಿಟ್ರೆ ಮುಗೀತು. ತಿಂಡಿ ತಿಂದಿದ್ದದು ಫಸ್ಟ್ ತಪ್ಪು. ನಾವು ವರ್ಷ ವರ್ಷ ತಿಂಡಿ ತಿಂದೇರೆ ಹತ್ತುತ್ತಿದ್ವಿ. ಈ ಸಲ ನಮ್ಮ ಅತ್ತೆ ತಿಂಡಿ ತಿಂದ್ಬಿಡೋಣ ಲೇಟಾಗಿ ಹೋಗುತ್ತೆ ಅಂದರು. ತಿಂಡಿ ತಿಂದಿದ್ದೇ ತಪ್ಪಾಯಿತು. ಹೂ, Yes, let start. So ಇಲ್ಲಿಗೆ ಬಂದಿದ್ದೀವಿ, ಗಂಟೆ ಹತ್ರ ಬಂದಿದ್ದೀವಿ. ಇಲ್ಲಿಗೆ ಬಂದರೆ ಮುಗೀತು, ಇನ್ನೇನಿದ್ರು ಡೌನ್ ಇಳಿಯೋದಷ್ಟೇ. ಸೊ ಹೋಗೋಣ, ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಬನ್ನಿ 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 ಅಂತ. ಯಾವುದೋ ಮದುವೆ ಬೇರೆ ನಡೀತಿದೆ, ಇಳಿಯೋ ಕಾರ್ಯಕ್ರಮ. ಮದುವೆ ನೋಡಿ, ಆ ಚೌಟ್ರಿಯಲ್ಲಿ ಮದುವೆ. ಹಾಂ ಏ ಬರ್ರಿ. ಹಾಂ ಹಾಂ ಒಳಗಡೆ ಜನ ರಶ್ ಆಗೋಗ್ಬಿಟ್ಟಿದ್ದಂಗಿದ್ದಾರೆ. ಗಂಗೆ ಪೂಜೆ ಏ ಕೂತ್ಕೊಂಬಿಟ್ಟಾರ ಕಣಮ್ಮ ಎಲ್ಲ.
ನಾವು ಅಭಿಷೇಕಕ್ಕೆ ಚೀಟಿ ಕಟ್ಟಿರೋದ್ರಿಂದ ಸೊ ಒಳಗಡೆ ಹೋಗಿ ಕುತ್ಕೊಬಿಡ್ಬೇಕು. ಇದೊಂಥರ ಗುಹೆ ಒಳಗಡೆ ಕೂತಂಗಿರುತ್ತೆ. ಅಲ್ಲಿಗೆ ಅಷ್ಟೊಂದು ಸಫಿಷಿಯಂಟ್ ಏರ್ ಅದೇನೂ ಬರೋಲ್ಲ, ಗಾಳಿ ಇರಲ್ಲ, ಏನೂ ಇಲ್ಲ. ಆ್ಯಂಡ್ ಲೈಟ್ ಕೂಡ ಇರಲ್ಲ ಅಷ್ಟು ನೀಟಾಗಿ. ಸೊ ಆದರೂ ಫ್ಲ್ಯಾಶ್ ಎಲ್ಲ ಹಾಕ್ಕೊಂಡು, ಎರಡೆರಡು ಫ್ಲ್ಯಾಶ್ ಹಾಕ್ಕೊಂಡು ನಾವು ವೀಡಿಯೋ ಮಾಡಿದ್ದೀನಿ. ಸೊ ಈ ಸಲ ನಾನು ಅಕ್ಕಿದು ದೀಪ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಹಾಗೆ ನಾನು ಮುನ್ನೂರ ಅರವತ್ತೈದು ಬತ್ತಿಗಳದ್ದು ದೀಪ ಕೂಡ ಹಚ್ತೀನಿ. ವರ್ಷ ವರ್ಷ ನಮ್ಮ ಮನೆ ದೇವರಿಗೆ ದಿ ಮಣ್ಣಿನ ದೀಪ ಹಚ್ತೀನಿ. ಸೊ ಈ ವರ್ಷ ಅಕ್ಕಿ ದೀಪ ಕೂಡ ಹಚ್ಚಿದ್ದೀನಿ. ಸೊ ಅದರಲ್ಲಿ ತುಪ್ಪದ ಬತ್ತಿ ಇಟ್ಟು ಹಚ್ಚಿದೆ. ಬಟ್ ಅದಾದಮೇಲೆ ಅನ್ನಿಸ್ತು, ಸೊ ಎಣ್ಣೆ ಹಾಕಿ ಬತ್ತಿನೇ ಹಚ್ಚಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. But also okay, first time try ಮಾಡಿದ್ದೀನಲ್ಲ, next ಟೈಮಿಂದ ತಿದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ತಲೆ ಬಗ್ಗಿಸ್ಕೊಂಡು ಕೂತ್ಕೊಂಡು almost one and half an hour ಕೂತಿದ್ವಿ ನಾವು ಅಲ್ಲೇ, because ಅಭಿಷೇಕ ಕಂಪ್ಲೀಟ್ ಆಗೋದು ಅಷ್ಟೊತ್ತಿಗೇನೆ. ಜನ ಅಂತೂ ತುಂಬ ರಶ್ ಆಗೋಗಿತ್ತು. ಆ್ಯಂಡ್ ನಮ್ಮ ಮನೆ ದೇವರು ಬಂದು ಎಸ್ ಆರ್ ಎಸ್ ಬೆಟ್ಟ ಅಂತ, I mean Shri Revanna Siddeshwara ಬೆಟ್ಟ ಅಂತ. ಸೊ ರಾಮನಗರ ಹತ್ರ ಇರೋದು ಇದು. ಎಸ್ ಆರ್ ಎಸ್ ಹಿಲ್ಸ್ ಅಂತಲೇ ತುಂಬ ಫೇಮಸ್ಸು. ಸೊ ಇಲ್ಲಿಗೆ ಎಷ್ಟು ಜನ ಬರ್ತಾರೆ ಅಂದರೆ ಕಾರ್ತಿಕ್ ಸೋಮವಾರದಲ್ಲೇ ತುಂಬ ಜನ ಬರೋದು. ಆ್ಯಂಡ್ ಲಿಂಗಾಯತ್ಸ್ ಅದರಲ್ಲಿ ತುಂಬ ಜಾಸ್ತಿ. ಸೊ ಈಗ ತುಪ್ಪದ ಬತ್ತಿ ಎಲ್ಲ ಮನೆಯಿಂದನೇ ತೊಗೊಂಡೋಗಿದ್ದೆ. ಅಲ್ಲಿ ಮೇಲೆಗಡೆ ಏನೂ ಸಿಗಲ್ಲ ನಿಮಗೆ, ಒಂದು ಬತ್ತಿ ಏನೇನೂ ಸಿಗಲ್ಲ. ಕುಡಿಯೋದಕ್ಕೆ ನೀರು ಒಂದೇ ಸಿಗುತ್ತೆ ಅಷ್ಟೇ ಬೆಟ್ಟದ ಮೇಲೆಗಡೆ. ಸೊ ನಾವೆಲ್ಲ ಕೆಳಗಡೆಯಿಂದ ಇಲ್ಲ ಮನೆಯಿಂದ ಎಲ್ಲನೂ ತೊಗೊಂಡು ಹೋಗಿರಬೇಕು ಅಲ್ಲಿಗೆ. ಸೊ ಈಗ ಅಭಿಷೇಕ ಆಲ್ಮೋಸ್ಟ್ ಶುರು ಆಗಿದೆ, ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯ ಶುಭದಿತೌ ಮಮ ಯಜಮಾನಸ್ಯ ಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರ.
ವಿಶೇಷಣ ವಿಶಿಷ್ಟಾಯ ಅಸ್ಯ ಶುಭತಿಥೌ ಮಮ ಯಜಮಾನಸ್ಯ ಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ರಾಜಶ್ರೀನಾಮನಿತ್ಯ ಸಹ ಕುಟುಂಬವರಸ್ಯ ಕುಮಾರ್ ರತ್ನಾಯ್ ಮೋಹನ್ ಮಾನಸ ವೆಂಕಟಮ್ಮ ಕುಟುಂಬಸ್ಯ ಹರೀಶ್ ಜಯಶ್ರೀ ಕುಟುಂಬ.
ಬಿಫೋರ್ the ಡೇನೇ ಎಲ್ಲ ಹಿಂದಿನ ದಿನನೇ ಬರ್ಸಿದ್ರೆ ನಾವು. ಸೊ ಅವರೆಲ್ಲ ಒಂದು ಬುಕ್ಕಲ್ಲಿ ಬರ್ಕೊಂಡಿರ್ತಾರೆ. ಸೊ ಅವರು ಅಭಿಷೇಕಗೆ ಅವರೇ ಎಲ್ಲ ಹೆಸರೆಲ್ಲ ಹೇಳ್ಕೊಂಡು, ಮನೆತನದ ಹೆಸರೆಲ್ಲ ಹೇಳ್ಕೊಂಡು ಅಭಿಷೇಕ ಮಾಡ್ತಾರೆ. ಆ್ಯಂಡ್ ಪ್ರಸಾದ ಕೂಡ ಎಷ್ಟೊಂದು ಜನ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ಅವತ್ತು ನಾವು ಹೋಗಿದ್ದ ದಿನ ಅಂತೂ ಆಲ್ಮೋಸ್ಟ್ ತ್ರೀ ಫಿಫ್ಟಿ ಅಭಿಷೇಕಕ್ಕೆ ಬರ್ಸಿದ್ರು. ತ್ರೀ ಫಿಫ್ಟಿ ಮೆಂಬರ್ಸು ಬೆಳಗಿನ ಅಭಿಷೇಕಕ್ಕೆ ಬರ್ಸಿದ್ರು. ಆ್ಯಂಡ್ ಅಭಿಷೇಕ ಇನ್ನೇನು ಸ್ವಲ್ಪ ಒಂದು ಹಾಫ್ ಆನ್ ಅವರಲ್ಲಿ ಎಂಡ್ ಆಗುತ್ತೆ ಅನ್ನೋ ಹಾಗೆ ನಾನು ದೀಪ ಹಚ್ಚಿದ್ದು, because ಅಭಿಷೇಕ ನಡೀತಿದೆಯಲ್ಲ, ಸೊ ದೀಪ ಉರಿಲಿ ಅಂತ ಹೇಳ್ಬಿಟ್ಟು ಆಗ ನಾನು ದೀಪ ಹಚ್ಚಿಟ್ಟೆ. ಅದಕ್ಕಿಂತ ಮುಂಚೆನೂ ಒಂದು ಸ್ವಲ್ಪ ಜನ ಹಚ್ಚಿದ್ರು. ಅಭಿಷೇಕ ಆದ ನಂತರ ತುಂಬ ಜನ ಬರ್ತಾರೆ. ನೀವು ನೋಡ್ತೀರ ಲಾಗಲ್ಲಿ ಎಷ್ಟು ಜನ ಬರ್ತಾರೆ ಅಂತ.
ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿ ನಮಃ. ಮಧುಪರ್ಕೇನ ಸ್ನಾಪಯಾಮಿ. ಪರಮಾನಂದ ಬೋಧ ಅಂಬೋನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ. ರಸೇ ತೇಜೋರಸಿಮಿತೋತ್ಮನಾಯ ವಚ್ಚಿದ್ರೇಣ ಪವಿತ್ರೇಣಾವತೋ ಸೂರ್ಯಸ್ಯ ರಶ್ಮಿಭಿಃ ಶ್ರೀಮಜ್ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿ ನಮಃ. ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ಸುಭೂತೇಭ್ಯಃ. ಅಘೋರಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಶುಕ್ರಮತೆ ಜ್ಯೋತಿರಸೇ ತೇಜೋರಸಿಮಿತೋತ್ಮನಾಯ ವಚ್ಚಿದ್ರೇಣ ಪವಿತ್ರೇಣಾವತೋ ಸೂರ್ಯಸ್ಯ ರಶ್ಮಿಭಿಃ ಶ್ರೀಮಜ್ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿ ನಮಃ. ಮಧುಮಾನೋ ವನಸ್ಪತಿರ್ಮಧುಮಾ ಪಶುರ್ವಿಹಾಮ ನಿರ್ಗಾವೋ ಭವಂತನಃ ಶ್ರೀಮಜ್ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿ ಶ್ರೀಮಜ್ಜಗದ್ಗುರು ರೇವಣಸಿದ್ದೇಶ್ವರ ಮಹಾಸ್ವಾಮಿ ನಮಃ. ವಿದ್ವಹಂಸಮಾಚತಃ ಆಪೋದಕೇನ ಸ್ನಾಪಯಾಮಿ, ಪವಿತ್ರೋದಕೇನ ಸ್ನಾಪಯಾಮಿ, ಮೂಲೇನ ಶುದ್ಧೋದಕೇನ ಸ್ನಾಪಯಾಮಿ. ಅಭ್ಯಂಜನಂ ಅಭ್ಯಂಜನ್ಯಾಯ ಯಥಾ ಭಾಗಮೇವೈನ.
ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ,
ಸಮಸ್ಥಾಪಕಾಯ ನಮಃ.
ಓಂ ಶಿವಾಯ ನಮಃ, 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 ಓಂ ಶಿವಾಯ.
ದಂಡಧರಾಯ ನಮಃ. ನೀಲಾಯ ನಮಃ. ನಮಃ. ಪಿತಾಯ ನಮಃ. ಸುತಾಯ ನಮಃ. ಮಧ್ಯಾಯ ನಮಃ. ಶಿವಾಚಾರ್ಯಾಯ ನಮಃ. ಆಚಾರ್ಯಾಯ ನಮಃ. ನಾರಾಯಣಾಯ ನಮಃ.
ಸಿಕ್ಕಾಪಟ್ಟೆ ರಶ್ ಕೂಡ ಆಗೋಗಿತ್ತು. ಸೊ ಎಲ್ಲ ನಿಂತ್ಕೊಂಡು ಎಲ್ಲ ಅವ್ರು ಹೇಳ್ಕೊಟ್ಟಿದ್ದನ್ನೆಲ್ಲ ಹೇಳಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ನಾವು ಈಗ ಹೊರಗಡೆ ಬರ್ತಾ ಇದ್ದೀವಿ. ಸೊ ನಮ್ಮ ಮನೆ ದೇವ್ರದ್ದು ವೀಡಿಯೋ ಎಲ್ಲ ಮಾಡೋಕೆ ಅವಕಾಶ ಕೊಟ್ಟಿಲ್ಲ, ಆದರೂ ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಗ್ಯಾಪಲ್ಲಿ ದೇವ್ರದ್ದು ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇದೇ ನಮ್ಮ ಮನೆ ದೇವರು. ಕ್ಯೂ ನೋಡಿ ಹೊರಗಡೆ ಎಷ್ಟು ಉದ್ದ ಇದೆ.
ಬಾ, ಆ ಕಡೆಗೆ ಹೋಗ್ಬಿಡೋಣ.
ಹಾಂ,
ಹಾಕಿದಕ್ಕೆ.
ಫುಲ್ ರಶ್ ಆಗೋಗಿದೆ. ಗಂಗೆ ಪೂಜೆ ಮಾಡುವ ಸಮಯ, ಬನ್ನಿ ಗಂಗೆ ಪೂಜೆ ಮಾಡೋದಕ್ಕೆ ಹೋಗೋಣ. ಸ್ವಲ್ಪ ಇದು ಟ್ರಿಕ್ಕಿ ಇಲ್ಲ ಆ್ಯಕ್ಚುಲಿ, ಸ್ಲಿಪ್ ಆದರೆ ಕತೆ ಗೋವಿಂದ. ಇಲ್ಲಿ ನೀರು ಉದ್ಭವ ಆಗುತ್ತೆ, ಉಕ್ಕುತ್ತೆ ಹಂಗೆ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ನಮಗಿಂತ ಮುಂಚೆ ಇವರು ಮಾಡ್ತಾಯಿದ್ರು. ಸೊ ಏನೇನು ತೊಗೊಂಬಂದಿದ್ರು ಅಂತ ನೋಡಿ. ಎಳ್ಳು, ಎಳ್ಳಿಂದು ಉಂಡೆಗಳು ಮೂರು, ಅಕ್ಕಿ ಉಂಡೆ, ಮತ್ತು ಕಡಲೆ ಅಕ್ಕಿ ನೆನೆಸಿರೋದು, ಮತ್ತು ಸೀರೆ, ಒಣದಾರ ಎಲ್ಲ ತೊಗೊಂಡು ಬಂದು ಅವರು ಪೂಜೆ ಮಾಡ್ತಾಯಿದ್ರು. ಇದು ಮದುವೆ ಮಾಡಿ, I mean ಅವ್ರಿಗೆ ಮಗನಿಗೆ ಫಸ್ಟ್ ಮದುವೆ ಆದಮೇಲೆ ಅವ್ರ ಸೊಸೆನ ಕರ್ಕೊಂಬಂದಿರೋದಂತೆ. ಸೊ ಅವ್ರ ಕೈಯಲ್ಲಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಫಸ್ಟು ಸೀರೆ ಅದೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರು. ಆ್ಯಂಡ್ ನಾನು ಈಗ ಪೂಜೆ ಮಾಡ್ತಾಯಿದ್ದೀನಿ.
ಆ್ಯಂಡ್ ಅಲ್ಲೆಲ್ಲ ಕಲ್ಲೆಲ್ಲ ಇಟ್ಟು ಗಂಗೆ ಪೂಜೆ ಮಾಡೋದು. ಸೊ ಕೆಳಗಡೆಯಿಂದನೇ ಕಲ್ಲು ಎತ್ಕೊಂಬರ್ಬೇಕು, ಇಲ್ಲೆಲ್ಲ ಕಲ್ಲೇನೂ ಸಿಗೋದು ಇಲ್ಲ. ಮೇಲೆಗಡೆ ಬರೀ ಬಂಡೆ ಇರುತ್ತೆ, ಅಂದರೆ ಬೆಟ್ಟ ಅಲ್ವಾ ಅದು. ಸೊ ಅದಕ್ಕೆ ಬರೀ ಇದಿರುತ್ತೆ ಅಷ್ಟೇ. ಆ್ಯಂಡ್ ಅದರಲ್ಲಿ ಕೋತಿಗಳ ಕಾಟ ಕೂಡ ತುಂಬಾ ಜಾಸ್ತಿ ಇತ್ತು. ಸೊ ನಾನು ಈ ಸಲ ಬ್ಲೌಸ್ ಪೀಸು ಮತ್ತು ಬರೀ ಕಾಯಿ ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ತೊಗೊಂಡೋಗಿದ್ದು ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ಆ ಥರದ್ದೆಲ್ಲ ಮಾಡ್ಕೊಂಬರ್ಬೇಕು. ಸೊ ಟೈಮ್ ಇರಲಿಲ್ಲ, ಎಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೂ ಕೂಡ ಆಗಿರಲಿಲ್ಲ. ಆ್ಯಂಡ್ ಆ ನೀರೆಲ್ಲ ಒಂದು ಸ್ವಲ್ಪ ಹಾಳು ಮಾಡಿಬಿಟ್ಟಿದ್ದಾರೆ, ಹೂವು ಎಲ್ಲ ಹಾಕ್ತಾರಲ್ಲ, ಪ್ಲಾಸ್ಟಿಕ್ಸ್ ಎಲ್ಲ ಹಾಕ್ತಾರಲ್ವ, ಸೊ ಸ್ವಲ್ಪ ಹಾಳು ಮಾಡಿದ್ದಾರೆ. ಬಟ್ ತುಂಬ ಆಳ ಇದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೂ ಕೂಡ ಹೋಗಲ್ಲ ಯಾರನ್ನೂ. ಆ್ಯಂಡ್ ಈ ಕಡೆ ಕೋತಿಗಳ ಕಾಟ ಅಂತೂ ಸಿಕ್ಕಾಪಟ್ಟೆನೇ ಜಾಸ್ತಿ ಆಗೋಗಿತ್ತು. ಆ್ಯಂಡ್ ಸಿಕ್ಕಾಪಟ್ಟೆ ಭಯದಿಂದ ಕೂಡ ಕೂಡ ನಾನು ಪೂಜೆ ಮಾಡ್ತಿದ್ದೆ, because ಅದೊಂದೇ ಒಂದು ಸ್ಟೆಪ್ ಇರೋದು, ಅದ್ರ ಮೇಲೆಗಡೆ ನಿಂತು ಪೂಜೆ ಮಾಡಬೇಕು ಅಷ್ಟೇ. ಆ್ಯಂಡ್ ಅದು ಸ್ಕಿಡ್ ಕೂಡ ಆಗುತ್ತೆ ಆ್ಯಂಡ್ ಜಾರುತ್ತೆ, ಅಲ್ಲಿ ಪಾಚಿ ಥರ ಎಲ್ಲ ಇರುತ್ತಲ್ವ ನೀರು ಯಾವಾಗಲೂ ನಿಂತು ನಿಂತು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಕೇರ್ಫುಲ್ಲಾಗಿ ನಾನು ಪೂಜೆ ಮಾಡ್ತಾಯಿದ್ದೆ. ಯಾ ಅಂದರೆ ಎಷ್ಟು ಕಾನ್ಷಿಯಸ್ ಆಗಿರಬೇಕು ಗೊತ್ತಾ ಅಲ್ಲಿಗೆ ಹೋದಾಗ, ಅಂದರೆ ಸ್ಲಿಪ್ ಆದರೆ ಸಾಕು ಕೆಳಗಡೆ ಹೊರ್ಟೋಗ್ಬಿಡ್ತೀವಿ. ಸೊ ಅಷ್ಟು ಕಾನ್ಷಿಯಸ್ ಆಗಿದ್ದು ನಾವು ಪೂಜೆ ಮುಗಿಸ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ಬರೀ ಮನೆ ದೇವ್ರಿರೋರು ಮಾತ್ರ ಅಲ್ಲ, ಎಲ್ಲರೂ ಈ ಬೆಟ್ಟಕ್ಕೆ ಹೋಗ್ತಾರೆ. ಆ್ಯಂಡ್ ನಾನು ಮದುವೆಗಿಂತ ಮುಂಚೆ ಕೇಳಿದ್ದೆ, ಬಟ್ ಇದೇ ನನ್ನ ಮನೆ ದೇವರಾಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸೊ ಈಗ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗೀತು. ತುಪ್ಪದ ದೀಪ ಕೂಡ ತೊಗೊಂಡೋಗಿದೆ. ಸೊ ಅಲ್ಲಿ ಎಲೆ ಮೇಲೆ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೆ ಆ ನೀರಲ್ಲಿ ಬಿಡ್ತಾರಲ್ವ, ಸೊ ದೀಪ ಹಚ್ಚಿ ಆ ಥರ ಎಲ್ಲ ಬಿಡೋಣ ಅಂತ, ಬಟ್ ಅದು ವರ್ಕೌಟ್ ಆಗಲಿಲ್ಲ, ಯಾಕಂದರೆ ಮುಣುಗ್ತಾ ಇತ್ತು. ಸೊ ಹಾಗಾಗಿ ಅಲ್ಲೇ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಕೂಡ ಹಾಕ್ಕೊಂಡು ಬಂದೆ.
ಸಮಯ ಇಳೀತಾ ಇದ್ದಾರೆ, ಜನ ಜಾಸ್ತಿ ಆಗೋಗಿದ್ದಾರೆ. ಅದು ಹೆಂಗೆ ಹತ್ತಿ ಇಳಿಬೇಕು ಗೊತ್ತಾಗ್ತಾ ಇಲ್ಲ. ಇನ್ಮೇಲೆ ಜನ ಜಾಸ್ತಿ.
ಹೆಂಗ್ ಹತ್ತ ಸರ್ ಇವಾಗ? ಅವರೇ ಹತ್ತಿಸ್ತಾರೆ, ಅವರೇ ಹತ್ತಿಸ್ತಾರೆ.
ಅವರೇ ಹತ್ತಿಸ್ತಾರೆ, ಅವರೇ ಇಳಿಸ್ತಾರೆ. ಸಿಕ್ಕಾಪಟ್ಟೆ ಜನ ರಶ್ ಆಗ್ಬಿಟ್ಟಿದ್ರೆ ನೋಡಿ. ಯಪ್ಪಾ, ಜನವೋ ಜನ, ದೇವಸ್ಥಾನ ತುಂಬಿ ಈಚೆ ಬರ್ತಾವ್ರೆ ಜನ. ಹತ್ತಿ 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 ಟ್ರೆಕ್ಕಿಂಗ್ ಆಗೋಯ್ತು. ಎಷ್ಟು ಜನ ಬರ್ತಿದ್ದಾರೆ ಈಗ. ನಾವು ಈಗ ಬಂದಿದ್ರೆ ನಿಜವಾಗ್ಲೂ ಹತ್ತಕ್ಕಾಗ್ತಿರ್ಲಿಲ್ಲ. ಯಾರೋ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹತ್ತುತ್ತಾ ಇದ್ದಾರೆ. ಈಗ ಬಂದಿದ್ರೆ ನಿಜ ಹತ್ತಕ್ಕಾಗ್ತಿರ್ಲಿಲ್ಲ ನಮ್ಮ ಕೈಯಲ್ಲಿ ಬಿಡು. ಹ್ಞೂ.
ಈಗ ನೋಡು ಜನ ಜಂಗುಲಿ, ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋದು ಬಿಸಿಲು. ಇರ್ಲಿ ಇರ್ಲಿ ಬಾ, ಕಂಬಿ ಐತಿ ಈ ಕಡೆ ಹೋಗ್ಬಿಟ್ಟಿದೆ.
ಸ್ವಲ್ಪ.
ಕಬ್ಬಿನ ಜ್ಯೂಸ್ ಇಪ್ಪತ್ತು ರೂಪಾಯಿ ಒಂದು ಮಾವಿನಕಾಯಿ.
ಅಕ್ಕ, ಅರ್ಧ ಕೆಜಿ ಅಕ್ಕ, ಎಲ್ಲ ತೊಂಬತ್ತು ರೂಪಾಯಿ ಅಣ್ಣ ಇದು. ಅಣ್ಣ, ಮಾವಿನಕಾಯಿ ಚೂರು ಬನ್ನಿ ಬನ್ನಿ ಅಣ್ಣ. ವಿಡಿಯೋ ಮಾಡ್ತೀರ ಅಕ್ಕ?
ಹ್ಮ್. ಹಾ, ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ. ಸೊ ಈಗ ಕೆಳಗಡೆ ಹೆಣ್ಣು ದೇವಸ್ಥಾನ ಹತ್ರ ಬಂದಿದ್ದೀವಿ. ಏನು ಜನ ಒಂದು ಮಟ್ಟಕ್ಕೆ ಅವರೇ. ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕೀಗ.
ಕೆಳಗಡೆ ಇರೋದು ಹೆಣ್ದೇವರು ರೇಣುಕಾಂಬ ಅಂತ ದೇವಸ್ಥಾನ ಅಂತ. ಸೊ ಇಲ್ಲಿ ನಾವು ಮಡ್ಲಕ್ಕಿ ಕೊಡ್ತೀವಿ, ವರ್ಷ ವರ್ಷ ಕೂಡ ನಾವು ಮಡ್ಲಕ್ಕಿ ಕೊಡ್ತೀವಿ. ಸೊ ಅದನ್ನೆಲ್ಲ ಜೋಡಿಸ್ಕೊಂಡು ನಾನೆಲ್ಲ ಊರಿಂದನೇ ತಂದುಬಿಟ್ಟಿದ್ದೆ, ಎಲ್ಲ ಜೋಡಿಸ್ಕೊಂಡು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಬಂದ್ಬಿಟ್ಟಿರ್ತೀನಿ.
ಹಾ ಹಾ ಎಷ್ಟು ಕ್ಯೂ ಐತೆ
ಸೊ that ನನಗೆ ಕನ್ಫ್ಯೂಷನ್ ಆಗಲ್ಲ ಅಂತ. ನಮಗೆ ಆಲ್ಮೋಸ್ಟ್ ಫೋರ್ ಸೆಟ್ಸ್ ಆಫ್ ಪೂಜೆ ಸಾಮಾನೆಲ್ಲ ಬೇಕಾಗುತ್ತೆ.
ಇಲ್ಲಿ. ಒಕ್ಲಿರೋರು ಊರೂರಿಂದ ಬಂದು ಎಲ್ಲ ಪ್ರಸಾದ ಮಾಡ್ತಾರೆ.
ಸೊ ಅದಕ್ಕೆ ಆ ಬೆಟ್ಟಕ್ಕೆ ಹೋಗೋದೇ ಬೇರೆ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು, ಗಂಡಸರೆಲ್ಲ ಸೇರಿಕೊಂಡು ಇಲ್ಲಿ ಬರೀ ಅವಲಕ್ಕಿ ಮಾಡೋದಷ್ಟೇ ಪ್ರಸಾದ ಇಲ್ಲಿಗೆ. ಸೊ ಬೇರೆ ಯಾವ ಪ್ರಸಾದನೂ ಮಾಡಲ್ಲ, ಅವಲಕ್ಕಿ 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 ಅಷ್ಟೇ. ಸೊ ಅವರೆಲ್ಲ ಸೇರಿಕೊಂಡು ಕಾಯಿ ತುರ್ಕೊಡೋದಾಗಿರಲಿ, ಬಾಳೆಹಣ್ಣು ಕಟ್ ಮಾಡ್ಕೊಡೋದಾಗಲಿ ಎಲ್ಲ ಮಾಡ್ತಿದ್ರು. ಆ್ಯಂಡ್ ಒಳಗಡೆ ಅಂತೂ ರಶ್ ಇತ್ತು, ಆಬ್ವಿಯಸ್ಲಿ ರಶ್ ಇದ್ದೇ ಇರುತ್ತೆ.
ಇಷ್ಟು ಕ್ಯೂ ಎಲ್ಲ ಇವಾಗ ಅಲ್ಲಿ ದರ್ಶನಕ್ಕೆ ಹೋಗ್ಬೇಕಲ್ಲ, ಸಿಕ್ಕಾಪಟ್ಟೆ ಸೆಕೆ ಇದೆ.
ಲಾಸ್ಟ್ ಕಾರ್ತಿಕ್ ಸೋಮವಾರ ಎಲ್ಲರೂ ಕೊಟ್ಟೆ ಕೊಡ್ತಾರೆ ಇಲ್ಲಿ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಆ್ಯಂಡ್ ಇಲ್ಲಿ ರಥ ಕೂಡ ಇರುತ್ತೆ. ಆ್ಯಂಡ್ ಅದೇ ಇದು ಬೆಳ್ಳಿ ರಥ ಅಂತ ಕರೀತಾರೆ ರೇಣುಕಾಂಬ ದೇವಿ ದೇವಸ್ಥಾನದ್ದು. ಸೊ ಅದನ್ನೆಲ್ಲ ಎಳಿಸ್ತಾರೆ, ಅವತ್ತಿಂದ ಹರಕೆ ಮಾಡ್ಕೊಂಡಿರ್ತಾರೆ. ಸೊ ಅವರೆಲ್ಲ ಎಳಿಸ್ತಾರೆ.
ಸೂಪರ್.
ಅದನ್ನು ಮುಗಿಸ್ಕೊಂಡು ನಾವು ಬಂದಿದ್ದು ಊಟಕ್ಕೆ. ಆ್ಯಂಡ್ ಪ್ರತಿನಿತ್ಯ ಅಂದರೆ ವಾರ ವಾರ ಕೂಡ ಇಲ್ಲಿ ಅನ್ನದಾಸೋಹ ನಡೀತಾ ಇರುತ್ತೆ. ಆ್ಯಂಡ್ ಸೋಮವಾರ ಅಂತೂ ಒಬ್ಬಟ್ಟೂಟ ಹಾಕಿಸ್ತಾರೆ ಇಲ್ಲಿ ಆ್ಯಕ್ಚುಲಿ. ಆ್ಯಂಡ್ ಎಸ್, ಎಲ್ಲ ಎಷ್ಟೊಂದು ಜನ ಹರಕೆ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಇಷ್ಟು ಅಂತ ಕಟ್ಟಿದ್ರೆ ಸಾಕು, ಅವರೇ ಅಲ್ಲಿ ಎಲ್ಲ ಪ್ರಿಪೇರ್ ಮಾಡಿ ಅವರೇ ಜವಾಬ್ದಾರಿ ತೊಗೊಂಡೆಲ್ಲ ಮಾಡ್ತಾರೆ. ಆ್ಯಂಡ್ ಇದು ದೊಡ್ಡ ಚೌಟ್ರಿ ಥರ ಎಲ್ಲ ಮಾಡ್ತಾ ಇದ್ದಾರೆ, ಇನ್ನು ಕನ್ಸ್ಟ್ರಕ್ಷನ್ ಆನ್ the way ಹೋಗ್ತಾ ಇದೆ. ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆ್ಯಂಡ್ ಆನ್ the way ಬರ್ತಾ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಸಿದ್ವಿ. ಬಟ್ the worst experience, ಎಳ್ನೀರೇನು ಅಷ್ಟು ಚೆನ್ನಾಗೇ ಇರಲಿಲ್ಲ.
ಕಡಲೆಕಾಯಿ
ಬಟ್ ಆದರೂ ಸಿಕ್ಸ್ಟಿ ರುಪೀಸ್ ಒಂದು ಎಳ್ನೀರು ಬಂದು ನಮ್ಮ ಬ್ಯಾಂಗ್ಳೂರೇ ಚಕ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಸಾಕು ಯಾರು
ಸೊ ಮನೆಗೆ ಬಂದು ಮನೆಯಲ್ಲೂ ಕೂಡ ಅಕ್ಕಿ ದೀಪ ಮಾಡಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕಲ್ವ, ಸೊ ಮನೆಯಲ್ಲಿರೋದಕ್ಕೂ ಹಚ್ಬೇಕಲ್ವ. ಸೊ ಅಲ್ಲಿ ಬಿಲ್ಪತ್ರೆ ಎಲ್ಲ ಕೊಟ್ಟಿದ್ರು, ಅದನ್ನೆಲ್ಲ ಇಟ್ಟು ಇಲ್ಲೂ ಕೂಡ ಪೂಜೆ ಮುಗಿಸ್ದೆ ನಾನು.
ಲಾಸ್ಟ್ ಕಾರ್ತಿಕ್ ಸೋಮವಾರ ಆಗಿರೋದು. And I am so blessed ಅಂತ ಹೇಳ್ಬೋದು. ನನಗೆ ಈ ಥರ ಪೂಜೆ ಮಾಡೋದೆಲ್ಲ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಇದು ಬಂದು ಕೆಳಗಡೆ ದೇವಿದು ಒಂದಷ್ಟು ಫೋಟೋ ಕ್ಲಿಕ್ ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ. ಆ್ಯಂಡ್ ಮೇಲೆಗಡೆ ಹಚ್ಚಿರೋ ಅಕ್ಕಿ ಹಿಟ್ಟಿನ ದೀಪ ಇದು. ಇದಕ್ಕೇನಿಲ್ಲ, ಅಕ್ಕಿ ಹಿಟ್ಟು ಆ್ಯಂಡ್ ಒಂದು ಸ್ವಲ್ಪ ನೀರು ಮಿಕ್ಸು, ಇಲ್ಲ ಹಾಲು ನಾನು ಮಿಕ್ಸ್ ಮಾಡ್ಕೊಂಡಿದ್ದು. ಹಾಲು ಮಿಕ್ಸ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಗಟ್ಟಿ ಬರೋವರೆಗೂ ಇಟ್ಕೊಂಡು ನಾವು ಅದನ್ನು ದೀಪದ ಅಲಂ ದೀಪದ ಆಕಾರಕ್ಕೆ ಮಾಡಿದ್ರೆ ಅದೇ ಮುಗಿಯುತ್ತೆ, ಇನ್ನೇನಿಲ್ಲ. ಒಂದು ಸ್ವಲ್ಪ ಬೆಲ್ಲ ಕೂಡ ಯೂಸ್ ಮಾಡ್ತಾರೆ, ಬರೀ ಅಕ್ಕಿದು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಲ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ವೀಡಿಯೋಸ್ ಬರ್ತಾ ಇರುತ್ತೆ, ನೀವು keep watching it. Thank you.